ಕೆಲ ಬೇರೆ ರಾಜ್ಯದ ವಾಹಿನಿಗಳಲ್ಲೂ ಕೂಡ ಪ್ರಸಾರವಾಯ್ತಲ್ಲ, ನೀವ್ ಯಾಕೆ ಇಂಥವ್ರ ವಿರುದ್ಧ ಕ್ರಮ ಕೈಗೊಳ್ತಿಲ್ಲ ಸರ್? ಇಂಥವ್ರ ಮೇಲೆ ಯಾಕೆ ಪ್ರಕರಣ ದಾಖಲಿಸ್ತಾ ಇಲ್ಲ?
ನೋಡಿ
ಆ ಪ್ರಕರಣ ದಾಖಲಿಸಿದ್ರೆ ನಿಮಗೆ ದುಡ್ಡು ಕೊಡಲ್ಲ.
ನೋಡಿ, 2012ರಲ್ಲಿ ನಾವೊಂದು ಡಾಕ್ಯುಮೆಂಟ್ ತೆಗೆದಾಗ
ಇವರಿಗೆ ದುಡ್ಡು ಬರಲ್ಲ, ಇವರು ಬರ್ಲಿಲ್ಲ. ಈ ಗಿರಿಯಾರಿದಾರಲ್ಲ, ಮೊನ್ನೆ
ಶೇಖರ್ ಸರ್ ಮಾತ್ರ ಮಾತಾಡ್ಲಿ,
ಧರ್ಮಸ್ಥಳ
ಮೊನ್ನೆ ದುಡ್ಡು ಬರಲ್ಲ ಅವರಿಗೆ.
ಶೇಖರ್ ಸರ್ ಮಾತ್ರ ಮಾತಾಡ್ಲಿ,
ಶೇಖರ್ ಅವ್ರ ಬಗ್ಗೆ ಹೇಳಿದ್ ನಿಮ್ಗೆ
ಇವರಿಗೆ
ಶೇಖರ್ ಅವ್ರು ಮಾತ್ರ ಮಾತನಾಡ್ಲಿ.
ಹೇಳಿದ್ದಾರೆ ಭಟ್ರೆ.
ಇಷ್ಟು ದೊಡ್ಡ ರೀತಿಯಲ್ಲಿ ಓಟ್ ಬರುವವರೆಗೆ ಇವರು.
ಬೇರೆಯವ್ರದ್ದು ವಾಯ್ಸ್ ಎಲ್ಲ ಕಟ್, ನಂದು ವಾಯ್ಸ್ ಕಟ್, ಶೇಖರ್ ಅವ್ರದ್ದು ಮಾತ್ರ ವಾಯ್ಸ್.
ಒಂದು ನಿಮಿಷ, ಒಂದು ನಿಮಿಷ. 452 ಅಸಹಜ ಪ್ರಕರಣಗಳು ನಡೆದಿದೆ ಅಂತ ಒಂದು ನಮಗೆ ಡಾಕ್ಯುಮೆಂಟ್ ಸಿಕ್ಕಿತ್ತು ಮಾಹಿತಿ ಹಕ್ಕು ಪ್ರಕರಣ ಕಾಯ್ದೆಯಲ್ಲಿ.
ಹೌದು, ಎಲ್ಲಿದೆ ಅದು ಹೇಳಿ, ಎಲ್ಲಿದು?
ಆ ಮಾಹಿತಿ ಹಕ್ಕು ಕಾಯ್ದೆಯ ಪ್ರಕರಣದ ಇದು ಕಾಯ್ದೆಯ ರಿಪೋರ್ಟ್ ಅನ್ನು ಇಟ್ಕೊಂಡು ಉಗ್ರಪ್ಪನವರ ನೇತೃತ್ವದ ಮಹಿಳಾ ಮತ್ತು ಮಕ್ಕಳ ಮೇಲಿನ ದೌರ್ಜನ್ಯ
ಒಂದು ಠಾಣೆಯ ಇಡೀ ಎಲ್ಲ ಗ್ರಾಮದ್ದು
ಕತೆ ಹೇಳ್ತಾರೆ.
ತಡೆ ಸಮಿತಿ ಏನಿದೆ ಅದಕ್ಕೆ ನಾನು ದೂರು ಕೂಡ ಕೊಟ್ಟಿದ್ದೇನೆ, ಅದರ ಭಾಗವಾಗಿ ಅದು ಆ ರಿಪೋರ್ಟ್ ಕೂಡ ಸರ್ಕಾರಕ್ಕೆ ವರದಿಯಾಗಿ ಕೊಟ್ಟಿದ್ದಾರೆ. ಅದನ್ನು ಮೊನ್ನೆ ಅಧ್ಯಕ್ಷರಾದ ಉಗ್ರಪ್ಪನವರು ಹಲವಾರು ಬಾರಿ ಹೇಳಿದ್ದಾರೆ.
ಅಲ್ಲ ಸರ್, ನಾನ್
ಅದನ್ನೇ ಮುಂದಿಟ್ಟುಕೊಂಡು ಈ ಯೂಟ್ಯೂಬರ್ಸ್ಗಳು ವರದಿ ಮಾಡಿರುವಂತದ್ದು.
ನಿಮ್ಮದು ಅಲ್ಲ ಸರ್, ಇದು ತುಂಬಾ ಗಂಭೀರವಾದ ವಿಚಾರ ಸರ್.
ಅದರಲ್ಲಿ ಅವರು ಪ್ರತ್ಯೇಕವಾಗಿ ಏನು ಹೇಳಿಲ್ಲ. ಇನ್ನು ದೂರು ಕೊಡುವಂತ ಒಂದು ನಿಮಿಷ, ಒಂದು ನಿಮಿಷ.
ಇಲ್ಲ ಶೇಖರ್ ಸರ್, ಒಂದೇ ನಿಮಿಷ, ನಂಗೊಂದ್ ಡೌಟು. ಇವಾಗ ಯೂಟ್ಯೂಬರ್ಸ್ ನೆಲ್ಲ ಕರೆದ್ಬಿಟ್ಟು ವಿಚಾರಣೆ ನಡೆಸ್ತಾ ಇದ್ದಾರೆ, ಅವರೆಲ್ಲ ನಿಮ್ಮ ದೂರನ್ನ ಆಧಾರವಾಗಿಟ್ಕೊಂಡು ಯೂಟ್ಯೂಬ್ ವಿಡಿಯೋ ಮಾಡಿದ್ರು ಅಂದ್ರೆ ನಿಮ್ಮನ್ನ ಕರೆದು ಬಿಡ್ತಾರೆ ಸರ್. ಕನ್ಫರ್ಮ್ ನೀವೇ ಕೊಟ್ಟ ದೂರಿನ ಆಧಾರದ ಮೇಲೇನೆ ವಿಡಿಯೋಗಳೆಲ್ಲ ಬಂದಿರೋದಾ?
ನೋಡಿ, ನಂದಲ್ಲ, ಒಂದು ನಿಮಿಷ.
ಓಕೆ
ಸರ್ಕಾರ ಕೊಟ್ಟಿರುವಂತ ಬೆಳ್ತಂಗಡಿ ಪೊಲೀಸ್ ಠಾಣೆ, ಅವತ್ತು ಧರ್ಮಸ್ಥಳ ಪೊಲೀಸ್ ಠಾಣೆ ಇರಲಿಲ್ಲ. ನೋಡಿ ಮೇಡಮ್, ನಾನು ಮೊದಲೇ ಹೇಳ್ತೇನೆ, ಆ ವಸಂತ ಗಿಳಿಯಾರ್ ಮತ್ತು ಚಂದ್ರಶೇಖರ್ ಯಾರಿದ್ದಾರೆ, ಒಂದು ಅವರಿಗೆ ಸಪರೇಟ್ ಆಗಿ
ಅಲ್ವಾ
ನಾನ್ ಮಾತೇ ಆಡ್ತಿಲ್ಲ ಅಣ್ಣ, ನಾನ್
ಡಿಬೇಟ್ ಇಡಿ,
ಶೇಖರ್ ಲಾಯಲ?
ಮಾತೇ ಆಡ್ತಿಲ್ಲ.
ಆಯ್ತಲ್ವಾ?
ಪ್ಲೀಸ್ ಸರ್, ಅವ್ರಿಗೆ ಮಾತಾಡಕ್ ಬಿಡಿ, ಎಷ್ಟು ಗಂಭೀರವಾದ ವಿಚಾರ ಹೇಳ್ತಿದ್ದಾರೆ, ಮಾತಾಡಿ
ಅಲ್ಲ ಮಾತಾಡಿ ಶೇಖರ್ ಲಾಯಲ.
ಏ ನೀವು ಮಾತಾಡ್ಲಿಕ್ಕೆ ಬಿಡಿ ಮಾರ್ರೆ.
ಶೇಖರ್ ಸರ್, ಮಾತಾಡಿ. ಆಯ್ತು,
ನೋಡಿ ನೋಡ್ರಿ, ಒಂದ್ ನಿಮಿಷ, ಎಲ್ರು ಮಾತಾಡುವಾಗ ಚಂದ್ರಶೇಖರ್ ಮತ್ತು ಗಿಳಿಯರಿಗೆ ಏನಾಗುದು?
ಶೇಖರ್ ಲಾಲ್ ಅವ್ರೆ, ನೀವು ಯಾಕೆ ಟೆನ್ಷನ್ ತಗೋತೀರಿ? ಮಾತಾಡಿ ಮಾತಾಡಿ.
ಅವ್ರಿಗೆ ಸತ್ಯ ಬೇಡವಾ? ನಾವು ಮಾತಾಡಿದ್ದು ಇಷ್ಟ ಇಲ್ವಾ? ಅವ್ರಿಗೆ ಮೊದ್ಲೇ ಹೇಳ್ಬೋದಿತ್ತಲ್ವ ಶೇಖರ್ ಮತ್ತು ಬಿ.ಎಂ.
ಇಲ್ಲ ಸರ್, ನೀವ್ ಹೇಳಿ, ವಿಷಯಕ್ಕೆ ಬನ್ನಿ, ಬೇರೆ ಯಾವ್ದು ವಾಯ್ಸ್ ಬೇಡ, ಶೇಖರ್ ಅವ್ರದ್ದು ಮಾತ್ರ ವಾಯ್ಸ್ ಆನ್ ಹೇಳಿ ಸರ್.
ಭಟ್ರವರನ್ನು ಕರಿಬೇಡಿ ಅಂತ. ನಾವು ಮಾತಾಡುವಾಗ ಅಡ್ಡಿ ಯಾಕೆ ಮಾಡುದು? ಇಲ್ಲಿ ನಮಗೆ ಮಾತಾಡ್ಲಿಕ್ಕೆ ಸ್ವಾತಂತ್ರ್ಯ ಅಲ್ಲ ಮೇಡಮ್. ಒಂದ್ ನಿಮಿಷ, ನಾವು ಮಾತಾಡೋದು ಇಷ್ಟ ಇಲ್ಲ ಅಂತ ಹೇಳಿದ್ರೆ ನೀವ್ಯಾಕೆ ಡಿಬೇಟ್ಗೆ ಕರಿಬೇಕಿತ್ತು ನಮ್ಮನ್ನು?
ಸರ್ ನಿಮಗೆ ಕೇಳ್ತಾ ಇದ್ದೀನಿ ಸರ್, ನೀವೇ ಉತ್ತರ ಕೊಡಿ.
ಆ ವಸಂತ ಗಿಳಿಯಾರ್ ಮತ್ತು ಚಂದ್ರಶೇಖರ್ ಅವರನ್ನು ಇಬ್ಬರನ್ನೇ ಕೂರಿಸಬಹುದಿತ್ತಲ್ವಾ?
ಎಲ್ಲಾರ್ದು ವಾಯ್ಸ್ ಕಟ್ ಮಾಡ್ತಿದ್ದೀನಿ, ನಿಮ್ದು ಮಾತ್ರ ವಾಯ್ಸ್ ಆನ್ ಹೇಳಿ ಸರ್.
ನೋಡಿ, ನಾವು ಬೆಳ್ತಂಗಡಿ ಪೊಲೀಸ್ ಠಾಣೆಯ ಆಗ ಇದ್ದದ್ದು, ಧರ್ಮಸ್ಥಳ ಮತ್ತು ಬೆಳ್ತಂಗಡಿಗೆ ಒಂದೇ ಸ್ಟೇಷನ್ ಇದ್ದದ್ದು. ಆದ್ರಿಂದ ನಾವು ಬೆಳ್ತಂಗಡಿ ಪೊಲೀಸ್ ಠಾಣೆಯಿಂದ ತೆಗೆದ ಮಾಹಿತಿಯ ಪ್ರಕಾರ ನಾವು ದೂರು ಕೊಟ್ಟಿರುವಂತದ್ದು. ಅಲ್ಲಿ 452 ಅಸಹಜ ಸಾವುಗಳಾಗಿದೆ ಅಂತ. ಈಗ ಈ ಬುರುಡೆ ಪ್ರಕರಣ ಬಂದ ನಂತರ ಅವರು ಕೂಡ ಅದನ್ನೇ ಅಲ್ಲಿ ಅಸಹಜ ಸಾವು ನಡೆದಿದೆ ಅಂತ ಅವನು ಯಾರು ಚಿನ್ನಯ್ಯ ಅಂತ ಹೇಳಿದಾನೆ, ಅದನ್ನೇ ಮುಂದಿಟ್ಟುಕೊಂಡು ಯೂಟ್ಯೂಬರ್ಸ್ಗಳು ಒಂದಷ್ಟು ಇದು ಮಾಡಿದ್ದಾರೆ. ಮತ್ತೆ ನಾನು ಯಾವುದೇ ಯೂಟ್ಯೂಬರ್ಸ್ ನೋಡ್ಲಿಲ್ಲ, ಆಯ್ತಲ್ವಾ. ಮತ್ತೆ ಇವತ್ತು ನಾನು ಬಹಳ ಸ್ಪಷ್ಟವಾಗಿ ಹೇಳುವಂತದ್ದು, ವಸಂತ ಗಿಳಿಯಾರ್ ಮೇಲೆ ಯಾಕೆ ಕಂಪ್ಲೇಂಟ್ ಕೊಟ್ಟದ್ದು ಅಂತ, ಅವರು ಈ ಒಟ್ಟು ಪ್ರಕರಣವನ್ನು ಇಟ್ಕೊಂಡು ಅಲ್ಲಿ ಧರ್ಮ ಧರ್ಮಗಳ ಮಧ್ಯೆ ಒಡಕು ಮೂಡಿಸುವಂತ, ಸಂಘರ್ಷ ಮೂಡಿಸುವಂತ ಕೆಲಸವನ್ನು ಸಾಮಾಜಿಕ ಮಾಧ್ಯಮದಲ್ಲಿ ಮಾಡ್ತಾ ಇದ್ರು.
ನಾನು ಅದಕ್ಕೆ ಹಾ ಬಂದೆ.
ಬಹಳ ಮುಖ್ಯವಾಗಿ ಇವತ್ತು ಧರ್ಮಸ್ಥಳಕ್ಕೆ ಮಸಿ ಬಳಿತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಒಂದ್ ನಿಮಿಷ, ಧರ್ಮಸ್ಥಳಕ್ಕೆ ಮಸಿ ಬಳಿತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರಲ್ವಾ, ಮೊದಲು ಮಸಿ ಬಲ್ದದ್ದು ವಸಂತ ಗಿಳಿಯಾರ್.
ಹಾ ಹಾ ಓ
ಧರ್ಮಸ್ಥಳದ ದೇವಸ್ಥಾನವನ್ನು ಮುಂದಿಟ್ಟುಕೊಂಡು, ಅದರ ಫೋಟೋವನ್ನು ಮುಂದಿಟ್ಟುಕೊಂಡು, ಅದರ ಸುತ್ತ ಇರುವ ಏನು ಚರ್ಚ್, ಮಸೀದಿ, ದೈವಸ್ಥಾನ ಅದನ್ನೆಲ್ಲ ಮರೆಮಾಚಿ ಕೇವಲ ಮಸೀದಿಗಳು ಇದೆ ಅಂತ ಚಿತ್ರೀಕರಿಸಿ ಇವತ್ತು ಜಿಹಾದಿಗಳು ಧರ್ಮಸ್ಥಳದ
ಹಾ ಹ್ಮ್ ಆಯ್ತು
ಒಂದೇ ಒಂದು ಪ್ರಶ್ನೆ ವಸಂತ್, ಒಂದೇ ಒಂದು ಪ್ರಶ್ನೆ
ವಿರುದ್ಧ ಹೋಗ್ತಾ ಇದ್ದಾರೆ, ಹಿಂದೂಗಳು
ಮುಸ್ಲಿಂ
ಶೇಖರ್ ಅವರೇ,
ಎಚ್ಚರಿ ಆಗ್ಬೇಕು ಅಂತ
ಸಮುದಾಯದವರು ಸುಮ್ಮನೆ ಇದ್ದಾರೆ, ನಿಮ್ಗೇನು
ಒಂದೇ ಒಂದು ಪ್ರಶ್ನೆ ಶೇಖರ್,
ಒಂದು.
ಉರಿ ಅಂತ?
ಇನ್ನೊಂದು, ಕ್ರೈಸ್ತ ಮಿಷನರಿಗಳು ಬೆಳ್ತಂಗಡಿ ತಾಲೂಕಿನಲ್ಲಿ ಹಿಂದೂಗಳ ಮನೆಯಲ್ಲಿದ್ದ ಏನು ತುಳಸಿ ಕಟ್ಟೆಯನ್ನು ಒಡೆದು ಹಾಕಿ ಅಲ್ಲಿ ಶಿಲುಬೆಯನ್ನು ನೆಟ್ಟಿದ್ರು.
ಶೇಖರ್ ಒಂದೇ ಒಂದು ಪ್ರಶ್ನೆ ಶೇಖರ್ ಅವರೇ, ಪ್ಲೀಸ್ ಒಂದೇ ಒಂದು ಪ್ರಶ್ನೆ ಶೇಖರ್ ಅವರೇ. ಆಯ್ತು, ಒಂದೇ ಒಂದು ಪ್ರಶ್ನೆ, ಒಂದೇ ಒಂದು ಪ್ರಶ್ನೆ ನಿಮ್ಗೆ ಶೇಖರ್, ಒಂದೇ ಒಂದು ಪ್ರಶ್ನೆ,
ಮತ್ತೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಧರ್ಮಸ್ಥಳ ತಾಲೂಕಿನಲ್ಲಿ ಏನು ಕಾರ್ಯಾಚರಣೆ ಮಾಡಿದ ನಂತರ ಅಲ್ಲಿ ಏನು ಕ್ರೈಸ್ತ ಮಿಷನರಿಗಳು ನಡೆದಂತಹ
ಒಂದೇ ಒಂದ್ ಪ್ರಶ್ನೆ ಉತ್ತರ ಕೊಡ್ರಿ, ಒಂದ್ ಪ್ರಶ್ನೆ.
ಆಯ್ತು
ಏನು
ಆಯ್ತಾಯ್ತು, ಒಂದೇ ಒಂದ್ ಪ್ರಶ್ನೆ ಪ್ಲೀಸ್, ಒಂದೇ ಒಂದ್ ಪ್ರಶ್ನೆ ಕೇಳ್ತೀನಿ ನಾನು,
ಆಯ್ತು ಶೇಖರ್ ಸರ್, ಶೇಖರ್ ಸರ್ ಆಯ್ತು.
ಶಿಲುಬೆಗಳನ್ನು ಬಿಸಾಡಿ ಅಲ್ಲಿ ಮತ್ತೆ ತುಳಸಿ ಕಟ್ಟೆಯನ್ನು ಪುನಃಸ್ಥಾಪನೆ ಮಾಡಿದ್ದಾರೆ ಅಂತ ಎರಡು ಏನು ಧರ್ಮಗಳ ಮಧ್ಯೆ ಸಂಘರ್ಷ ಉಂಟು
ನಾವು ಆಯ್ತು, ನೀವು ವಸಂತ್ ಗಿಳಿಯಾರ್ ಅವ್ರ ಮೇಲೆ ಕೊಟ್ಟ ಕಂಪ್ಲೇಂಟ್ ಅನ್ನ
ಒಂದೇ ಒಂದ್ ಪ್ರಶ್ನೆ ಶೇಖರ್ ಅವರೇ,
ಮಾಡುವ ಕೆಲಸಕ್ಕಾಗಿ ನಾನು ಕಂಪ್ಲೇಂಟ್ ಕೊಟ್ಟಿದ್ದೇನೆ.
ಮುಂದುವರ್ಸಿ ಅಂತಾನೆ ಕೇಳ್ತೀನಿ ನಾನು, ಅದನ್ನ ತೆಗೆದುಕೊಳ್ಬೇಡಿ ವಾಪಸ್ ಅಂತ ಕೇಳೋದಲ್ಲ.
ಆದ್ರೆ ಅವರು ಪೊಲೀಸ್ ಅವರಿಗೆ
ಒಂದ್ ನಿಮಿಷ, ಒಂದ್ ನಿಮಿಷ ಶೇಖರ್ ಸರ್.
ಶೇಖರ್ ಅವರೇ,
ಧೈರ್ಯ ಇದ್ರೆ
ಹಾ
ಶೇಖರ್ ಅವರೇ, ಒಂದೇ ಒಂದ್ ಪ್ರಶ್ನೆ, ಒಂದೇ ಒಂದ್ ಪ್ರಶ್ನೆ,
ಹಾ ಹೇಳಿ ಹೇಳಿ. ಒಂದ್ ನಿಮಿಷ, ಒಂದ್ ನಿಮಿಷ. ಆ ಧೈರ್ಯ ಇದ್ರೆ ಹೇಳಿ ಹೇಳಿ, ಏನ್ ಧೈರ್ಯ
ಒಂದ್ ನಿಮಿಷ, ವಸಂತಿ ಗಿಳಿಯರಿಗೆ ಆ ಪ್ರಕರಣವನ್ನು ಎದುರಿಸುವ ಧೈರ್ಯ ಇಲ್ಲ. ಅವ್ರು ಹೈಕೋರ್ಟ್ಗೆ ಹೋಗಿ ಅದನ್ನು FIR ಅನ್ನು ರದ್ದು ಮಾಡಿ ಅಂತ ಹೇಳಿದ್ದಾರೆ.
ರೀ? ಅದು ಕಾನೂನು ಪ್ರಕಾರ ರೀ, ಅದು ಕಾನೂನು ಪ್ರಕಾರ
ಅವರಿಗೆ
ಆಯ್ತು.
ಹೊರಟಿರೋದು
ಧೈರ್ಯ ಇದ್ರೆ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಬಂದು
ಚಂದ್ರಶೇಖರ್ ಅವ್ರು ನಿಮ್ಗೊಂದ್ ಪ್ರಶ್ನೆ ಕೇಳ್ಬೇಕಂತ ಕೇಳಿಸ್ಕೊಳ್ಳಿ, ನೀವು ಕೇಳಿ ಸರ್,
ಒಂದೇ ಒಂದ್ ಪ್ರಶ್ನೆ ಶೇಖರ್ ಅವರೇ,
ಅವರು ಪ್ರಕರಣವನ್ನು
ನೀವು ಕೇಳಿ.
ಶೇಖರ್ ಅವರೇ, ಒಂದೇ ಒಂದ್ ಪ್ರಶ್ನೆ ಕೇಳಿಸ್ಕೊಳ್ಳಿ, ಒಂದೇ ಒಂದ್ ಪ್ರಶ್ನೆ.
ಎದುರಿಸಬೇಕಿತ್ತು.
ಈಗ ನೀವ್ ಹೇಳಿದ್ರಿ SIT ಇದನ್ನ ಕೇಳಿಸ್ಕೋಬೇಕು, ನೀವೇನ್ ಹೇಳಿದ್ರಿ? ಯೂಟ್ಯೂಬರ್ಸ್ಗೆ ಚಿನ್ನಯ್ಯ ಹೋಗಿ ಹೇಳಿದ್ರು 450 ಸಾವಿರಾರು ಹೆಣ ನಾನು ಊತಿದ್ದೀನಿ ಅಂತ ಹೇಳಿದ್ರು, ಅದಕ್ಕೆ ಅದ್ರ ಮೇಲೆ ಯೂಟ್ಯೂಬರ್ಸ್ಗಳು ವಿಡಿಯೋ ಮಾಡಿದ್ರು ಅಂತ, ಹೌದಲ್ವಾ?
ಸರ್, ನನ್ನೊಂದು ಪ್ರಶ್ನೆ ಇದೆ ಅವರಿಗೆ
ಚಿನ್ನಯ್ಯ ಎಲ್ಲ ಹೇಳಿದ್ದು?
ಇವ್ರದ್ ಮುಗ್ದ್ಬಿಡಿ.
ಚಿನ್ನಯ್ಯ ಹೇಳಿದ್ದು ಸ್ಮಿತಾ, ಚಿನ್ನಯ್ಯ ಹೇಳಿದ್ದು 164 ಸ್ಟೇಟ್ಮೆಂಟ್ ಮಾಡಿದ್ದು ಕೋರ್ಟ್ ನ ಮುಂದೆ.
ಅಲ್ಲ ನೋಡಿ, ಒಂದು ನಿಮಿಷ, ಒಂದು ನಿಮಿಷ.
ಒಂದ್ ನಿಮಿಷ, ಶೇಖರ್ ಕೇಳಿಸ್ಕೊಳ್ಳಿ, ಶೇಖರ್ ಕೇಳಿಸ್ಕೊಳ್ಳಿ. ಇವ್ರು ಚಿನ್ನಯ್ಯ ಹೇಳಿದ್ದು 164 ಸ್ಟೇಟ್ಮೆಂಟ್ ಕೋರ್ಟ್ ನ ಮುಂದೆ.
ಇಲ್ಲ, ಅವ್ರು ಅದಕ್ಕಿಂತ ಮೊದಲು ನೂರಾರು police complaint
KV
sir,
ಅಲ್ಲಿ ಕೊಟ್ಟಿದ್ದಾರೆ.
ಧನಂಜಯ ಹೇಳಿದ್ರು.
ನನಗೊಂದು ಬಹಳ
ಒಂದ್ ನಿಮಿಷ
ಪೊಲೀಸ್
ಇಂಪಾರ್ಟೆಂಟ್ ಕ್ವಶನ್ ಇದೆ,
ಕೇಳಿಸ್ಕೊಳ್ರಿ,
ಕಂಪ್ಲೇಂಟ್ ಅಲ್ಲಿ ನಾನು ನೂರಾರು ಶವಗಳನ್ನು
ಕೇಳಬೇಕು.
ಕೇಳಿಸ್ಕೊಳ್ರಿ, ಕೇಳಿಸ್ಕೊಳ್ಳಿ,
ಹೂತಾಕಿದ್ದೇನೆ ಅಂತ ಹೇಳಿದ್ದಾರೆ. ನೂರಾರು ಶವಗಳನ್ನು ಹೂತಾಕಿದ್ದೇನೆ ಅಂತ ಪೊಲೀಸ್ ಕಂಪ್ಲೇಂಟ್ ಅಲ್ಲಿ
ಯಾರು ಹೇಳಿದಾರೆ ಸರ್? ಯೂಟ್ಯೂಬರ್ಸ್?
ಕೇಳಿಸ್ಕೊಳ್ರಿ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ,
ಇದೆ. ದಕ್ಷಿಣ ಕನ್ನಡ ಜಿಲ್ಲಾ SP ಅವರಿಗೆ ಕೊಟ್ಟಂತ
ಅಲ್ಲಲ್ಲ, ಇಲ್ಲ, ಒಂದ್ ಪ್ರಶ್ನೆ
ಒಂದ್ ನಿಮಿಷ ಒಂದೇ ನಿಮಿಷ, ಒಂದೇ ವಸಂತ್.
ಇದರಲ್ಲಿ ಇದೆ, ಇದೆ.
ನಂದೊಂದು ಪ್ರಶ್ನೆ ಇದೆ,
KV Dhananjay ಇವ್ರ ಅಡ್ವೊಕೇಟ್ ಹೇಳ್ತಾರೆ, ಅವರು 164 ಅಲ್ಲಿ ಏನ್ ಹೇಳಿದ್ರು ಅಂತ ನನಗೆ ಗೊತ್ತಿಲ್ಲ ಅಂತ. ಅಂದ್ರೆ ಚಿನ್ನಯ್ಯನ ಅಡ್ವೊಕೇಟ್ಗೆ ಗೊತ್ತಿಲ್ಲ ಚಿನ್ನಯ್ಯ ಒಳಗಡೆ ಏನ್ ಹೇಳಿದ್ದಾರೆ ಅಂತೇಳಿ.
ಒಂದು ಪ್ರಶ್ನೆ ಇದೆ, ಇಂಪಾರ್ಟೆಂಟ್ ಪ್ರಶ್ನೆ.
ಅದು ಇವ್ರಿಗೆ ಗೊತ್ತಾಯ್ತು, ಸಮೀರಿಗೆ ಗೊತ್ತಾಯ್ತು, ಯೂಟ್ಯೂಬರ್ಸ್ಗೆಲ್ಲ ಗೊತ್ತಾಯ್ತು.
ಯೂಟ್ಯೂಬರ್ಸ್ ಗೊತ್ತಾಗಿದೆ. ಆಯ್ತು, ಗಿಳಿಯಾರ ಗಿಳಿಯಾರ, ಬೇಗ ಬೇಗ ಬೇಗ, ಟೈಮ್
SIT ಅವರೇ ನೋಡ್ಕೊಳ್ಳಿ,
ಅಲ್ಲರಿ,
ಇಲ್ಲ ಸರ್.
ಚಿನ್ನಯ್ಯ ಏನ್ ಹೇಳಿದ್ರು ಇವ್ರಿಗೆ
ಆಯ್ತು ಸರ್,
ಅವ್ರು SP ಕೊಟ್ಟ
ಗೊತ್ತಾಯ್ತು.
ಆಯ್ತು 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 ಆಯ್ತು.
ಒಂದ್ ನಿಮಿಷ
ದೂರಲ್ಲಿ ಏನಿದೆ?
ಗಿಳಿಯಾರ
ಅವ್ರು ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಕೊಟ್ಟ ದೂರಲ್ಲಿ
ಶೇಖರ್ ನಾರಾಯಣ್ ಅವರೇ,
ಗಿಳಿಯಾರ,
ಏನಿದೆ?
ಶೇಖರ್ ನಾರಾಯಣ್ ಅವರೇ, ಶೇಖರ್ ನಾರಾಯಣ್ ಅವರೇ, ಶೇಖರ್ ಅವರೇ,
ದೂರಲ್ಲಿ ಏನಿದೆ? ಚಿನ್ನಯ್ಯ ಅಲ್ಲಿ 164 ಸ್ಟೇಟ್ಮೆಂಟ್ ಹೋಗುವ ಮೊದಲು ಧರ್ಮಸ್ಥಳ ಪೊಲೀಸ್ ಸ್ಟೇಷನ್, ಒಂದು ನಿಮಿಷ, ಧರ್ಮಸ್ಥಳ
ಶೇಖರ್ ಅವರೇ, ಒಂದು ನಿಮಿಷ, ಒಂದು ನಿಮಿಷ, ಚಂದ್ರಶೇಖರ್ ಒಂದ್
ಆಯ್ತು ಸರ್.
ಪೊಲೀಸ್ ಠಾಣೆಗೆ
ಚಂದ್ರಶೇಖರ್ ಸರ್, ಆಯ್ತು.
ನಿಮಿಷ.
ಕೊಟ್ಟ ದೂರಲ್ಲಿ ಏನಿದೆ? ನಾನು ನೂರಾರು ಶವಗಳನ್ನು ಹೂತಿದ್ದೇನೆ ಅಂತ, ಹೌದಲ್ವಾ?
ಶೇಖರ್ ಅವರೇ, ಶೇಖರ್ ಅವರೇ, ಒಂದು ಪ್ರಶ್ನೆ ಇವತ್ತು ಸ್ಪಷ್ಟವಾಗಿ ಉತ್ತರ ಕೊಡಿ.
ಹೇಳಿ.
452 ಅಸಹಜ ಸಾವುಗಳ ಬಗ್ಗೆ ನಿಮ್ಮ ಇಡೀ ತಂಡ ಹೇಳ್ತಾ ಇದೆಯಲ್ಲ, ಇಡೀ ಬೆಳ್ತಂಗಡಿ ಪೊಲೀಸ್ ಠಾಣೆಯದ್ದ ಅಥವಾ ಕೇವಲ ಧರ್ಮಸ್ಥಳದ್ದ ಹೇಳ್ಬೇಕು ನೀವು ಇದನ್ನ?
ಹೇಳಿ.
10 ವರ್ಷಗಳದ್ದು, 10 ವರ್ಷಗಳ ಅಸಹಜ ಸಾವುಗಳ ಪ್ರಕರಣ 452 ಇಡೀ ಬೆಳ್ತಂಗಡಿ ಠಾಣೆಯದ್ದ ಅಥವಾ ಕೇವಲ ಧರ್ಮಸ್ಥಳ ದೇವಸ್ಥಾನ ವ್ಯಾಪ್ತಿ ಅಂತ ಹೇಳ್ಬೇಕು ಇವತ್ತು.
ನೋಡಿ, ಅದರಲ್ಲಿ ಉಜಿರೆ, ಒಂದು ನಿಮಿಷ,
ಈಗ ಕ್ಲಿಯರ್ ಮಾಡ್ಬೇಕು ನೀವು.
ಧರ್ಮಸ್ಥಳ, ಒಂದು ನಿಮಿಷ, ಉಜಿರೆ ಮತ್ತು ಧರ್ಮಸ್ಥಳ ಗ್ರಾಮದ್ದು ಮಾತ್ರ, ಉಜಿರೆ ಮತ್ತು ಧರ್ಮಸ್ಥಳ
ಇಂಪಾಸಿಬಲ್, ಸಾಧ್ಯವೇ ಇಲ್ಲ.
ಏನ್ ಹಸಿ ಸುಳ್ಳು
ಗ್ರಾಮದ್ದು
ದಾಖಲೆ ಕೊಡಿ, ನೀವು ಅದನ್ನ ದಾಖಲೆ ಕೊಡಿ.
ಹೇಳ್ತೀರಿ? ಏನ್ ಹಸಿ ಸುಳ್ಳು ಹೇಳ್ತೀರಾ?
ಅದರಲ್ಲಿ
ಇಡೀ ಠಾಣೆಯಲ್ಲಿರೋದು
ನಾಚಿಕೆ ಆಗ್ಬೇಕು ಈ ತರ ಸುಳ್ಳು ಹೇಳೋದಕ್ಕೆ.
ಇಲ್ಲ
82
ಅದಕ್ಕೇನೆ
ನೋಡ್ರಿ,
ಗ್ರಾಮದದು.
ಅದು ಬೆಳ್ತಂಗಡಿ
ನನಗೆ ಸಮಯ ಇದ್ದದಷ್ಟೇ,
ಯಾಕೆ ಸುಳ್ಳು ಹೇಳ್ತಾ ಇದ್ದೀರಾ?
ಠಾಣೆಯಲ್ಲಿರೋದು
ಯಾರು ಸುಳ್ಳು ಹೇಳಿದ್ದು?
ಸಮಯ
ಯಾಕೆ ಸುಳ್ಳು ಹೇಳ್ತಾ
ಪ್ರತಿ
ಇದ್ದದಷ್ಟೇ.
ಇದ್ದೀರಾ?
ತಾಲೂಕಿನ
ನೀವ್ ಹೇಳಿದ್ದು ಮಾತ್ರ
ನೀವೇ ಸುಳ್ಳು
ಠಾಣೆ ತಗೊಳ್ಳಿ
ಸತ್ಯ, ನಾವ್ ಹೇಳಿದ್ದು
ಆಯ್ತು ಆಯ್ತು,
ಹೇಳ್ತಾ ಇರೋದು.
ನೀವು, ಪ್ರತಿ
ಸುಳ್ಳಾಗ್ಬೇಕಾ?
ಸಮಯ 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 ಇದ್ದದಷ್ಟೇನೆ.
ಏ ವಸಂತ್ ಗಿಳಿಯಾರ್, ನೀನ್ ಹೇಳಿದ್ದು ಮಾತ್ರ
ನೋಡಿ, ನಾವು
ನದಿ ತೀರದಲ್ಲಿ ಬರೋ ಇಲ್ಲ.
ಸತ್ಯನಾ? ನೀನ್
ಅದಕ್ಕೇನೆ
ಒಂದೇ ಮೇಡಮ್,
ಹೇಳಿದ್ದು ಮಾತ್ರ ಸತ್ಯನಾ?
ಇಲ್ಲ ಸರ್, ಸಮಯ
10 seconds madam.
ನಮ್ಮ
ಸಮಯ ಇದ್ದದಷ್ಟೇ. ಅದಕ್ಕೇನೆ ನಾವು ಇಷ್ಟೆಲ್ಲ ಅನುಮಾನಗಳಿದೆ, ನೂರಾರು ಸಾವು ಅಂತ ಹೇಳಿ ಈಗ್ಲೂ ಕೂಡ ವಾದ ಮಾಡುವವರಿದ್ದಾರೆ. ಬರ್ಲಿ ಅಲ್ಲ ರಾಷ್ಟ್ರೀಯ ತನಿಖಾ ಸಂಸ್ಥೆ SIT.
ನೋಡಿ ಮೇಡಮ್, ಅಲ್ಲ ಅಲ್ಲ ಅಲ್ಲ
Shekhar sir, ನೀವೇ ಹೇಳ್ದಾಗೆ ಸೌಜನ್ಯ ಪ್ರಕರಣದ್ದು ತನಿಖೆ ಮಾಡುತ್ತೆ ಅಂದ್ರೆ let's welcome it.
ಮೇಡಮ್ ಮೇಡಮ್ ಒಂದು ನಿಮಿಷ.
ಅದ್ರ ಜೊತೆಯಲ್ಲಿ ಈ ಷಡ್ಯಂತ್ರಗಳು, ಈ ಷಡ್ಯಂತ್ರದ ಹಿಂದಿರುವ ಮಾಸ್ಟರ್ ಮೈಂಡ್ಗಳು, ಸ್ವಾಮೀಜಿ ಹೋಗಿ ಕೇಳ್ಕೊಂಡು ಬಂದಿದ್ದಾರೆ, ಅಮಿತ್ ಶಾ ಅವರು ದಯಪಾಲಿಸಿದ್ರೆ, ಅಂದ್ರೆ ಕೇಂದ್ರ ಸರ್ಕಾರ ದಯಪಾಲಿಸಿದ್ರೆ ಅದೊಂದು NIA ತನಿಖೆನೂ ಆಗೋಗ್ಲಿ. ಅಲ್ಲಿಗೆ ಪೊಲೀಸ್ ಆಯ್ತು, CBI ಆಯ್ತು, SIT ಆಯ್ತು, ಕಡೆಗೆ NIA ತನಿಖೆನೂ ಆಗ್ಬಿಡ್ಲಿ. ಅದ್ ಏನಿದೆ ಎಲ್ಲ ಸತ್ಯ ಹೊರಗೆ ಬಂದ್ಬಿಡ್ಲಿ. ಹಾಗಾಗ್ಲಿ ಅಂತ ಬಯಸ್ತಾ
ಅದೇ ರೀತಿ ಸಿದ್ದರಾಮಯ್ಯನವರು
ಧನ್ಯವಾದ ಎಲ್ರಿಗೂ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ.
ಸಬಿತಾ ಶೆಟ್ಟಿನೂ ಎನ್ಕ್ವೈರಿ ಮಾಡ್ಲಿ, ಅನನ್ಯ ಅವ್ರದ್ದು ಎನ್ಕ್ವೈರಿ ಮಾಡ್ಲಿ.
Thank you, thank you, thank you. ನೋಡ್ತಾ ಇರಿ republic Kannada, ಇದು ನಿಮ್ಮ ಧ್ವನಿ. Thank you.